ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಲೂಚಿಸ್ತಾನ್ ಸ್ವಾತಂತ್ರ್ಯ ಘೋಷಣೆ ಅತಿ ದೊಡ್ಡ ಬೆಳವಣಿಗೆಯೊಂದು ಆಗ್ತಾ ಇದೆ. ಪಾಕಿಸ್ತಾನದ ಮೇಲೆ ಎಲ್ಲೆಡೆಯಿಂದ ಅಟ್ಯಾಕ್ ಆಗ್ತಿರೋ ಹೊತ್ತಲ್ಲಿ, ಬ್ಯಾಕ್ ಟು ಬ್ಯಾಕ್ ಸರಣಿ ಬ್ಲಾಸ್ಟ್ಗಳಾಗ್ತಿರೋ ಹೊತ್ತಲ್ಲಿ ಬಲೂಚಿಸ್ತಾನ್ ಸ್ವಾತಂತ್ರ್ಯ ಘೋಷಣೆ. ಹಾಗಾದ್ರೆ ಪಾಕಿಸ್ತಾನ ಹೋಳಾಗೆ ಬಿಡ್ತಾ? ಭಾರತದ ಮೆಗಾ ಅಟ್ಯಾಕ್ ಬೆನ್ನಲ್ಲೇ ನಡೆದಿರುವಂತಹ ಡೆವಲಪ್ಮೆಂಟ್ ಏನಿದು? ಹಾಗಾದ್ರೆ ಬಲೂಚಿಸ್ತಾನದಲ್ಲಿರುವಂತಹ ದೇವಸ್ಥಾನಕ್ಕೆ, ದೇವಿಯ ದೇವಸ್ಥಾನಕ್ಕೆ ಆಹ್ವಾನ ಕೊಟ್ಟಿದ್ದು ಯಾರಿಗೆ? ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದ್ರ ನಡುವೆ ಬರ್ತಾ ಇರುವಂತಹ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತ ಕೇಳಿದ್ರೆ, Bharat air defence system Pakistan attack ಮಾಡಿದ್ದಂತಹ projectile ಅನ್ನ ಹೊಡೆದು ಬಿಸಾಕಿದೆ, ಛಿದ್ರ ಛಿದ್ರ ಆಗಿದೆ. ಪಂಜಾಬ್ನ ಅಮೃತಸರದ ಬಳಿ ಅದರ ಡೆಬ್ರೀಸು ಎಲ್ಲ ಅವಶೇಷಗಳು ಪತ್ತೆಯಾಗಿರೋದು ವಿಡಿಯೋ ಕೂಡ ಓಡಾಡ್ತಿದೆ. ಈಗ ಆ ವಿಡಿಯೋವನ್ನು ಅಂದ್ರೆ ಆರ್ಮಿಯಿಂದ ಅಧಿಕೃತವಾಗಿ ಹೊರಗಡೆ ಬಂದಿರೋ ಮಾಹಿತಿ ಇದು. 1 ಗಂಟೆ ರಾತ್ರಿ ಪಂಜಾಬ್ನ ಅಮೃತ್ಸರದ ಬಳಿ 1 ಗಂಟೆ ರಾತ್ರಿ ಪಾಕಿಸ್ತಾನ ಅಟ್ಯಾಕ್ ಮಾಡಿರುತ್ತೆ. ಒಂದು ಮಿಸೈಲ್, ಒಂದು ಸ್ಫೋಟಕವನ್ನ ಭಾರತದತ್ತ ಬಿಟ್ಟಿರುತ್ತೆ. ಜಸ್ಟ್ ಲೈಕ್ ಭಾರತ ಹೋಗಿ ಹೊಡಿತು, ನಾವು ಏನೋ ಮಾಡ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ರಾತ್ರಿ ನಡುರಾತ್ರಿ ಹೊಂಚು ಹಾಕಿತ್ತು ಪಾಕಿಸ್ತಾನ. ಆದ್ರೆ ಅದು ಬಂದು ಅಪ್ಪಳಿಸುವ ಮುನ್ನವೇ ಛಿದ್ರವಾಗಿ ಬರೀ ಚೂರು ಚೂರುಗಳಾಗಿ ಈಗ ನಮಗೆ ಕಾಣಸಿಗ್ತಾ ಇದೆ. ಅದರ ಅವಶೇಷಗಳು ಮಾತ್ರ ಕಾಣಸಿಗ್ತಾ ಇದೆ. ಅಂಥದ್ದೊಂದು ಆಪರೇಷನ್ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಇಂದ ಆಗಿದೆ. ನಂಬರ್ 1, ಪಾಕಿಸ್ತಾನದ ಚೀನಾ ಮೇಡ್ ವಿಮಾನವನ್ನ ಹೊಡೆದು ಹಾಕಿದ್ದು. ಈಗ ಮಧ್ಯರಾತ್ರಿಯ ಈ ಸ್ಫೋಟಕವನ್ನ ಅಲ್ಲೇ ಛಿದ್ರ ಮಾಡಿದ್ದು. ಸೊ ಭಾರತದತ್ತ ಇಂಥ ಕಾರ್ಯಾಚರಣೆ ವಿಫಲವಾಗಿದೆ. ಗಡಿಯಲ್ಲಿ ನಾಗರಿಕರನ್ನ, ಬಹುತೇಕ ನಾಗರಿಕರನ್ನ ಅಲ್ಲಿ ಗುರುದ್ವಾರವನ್ನೆಲ್ಲ ಪೂಂಚಲೆಲ್ಲ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡುವಂಥ ಕುಕೃತ್ಯ ಬಿಟ್ರೆ ಯುದ್ಧ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಅವರ ಸಿಸ್ಟಮ್ಮು, ಅವರ ವೆಪನ್ನು ನಮಗೆ ಮ್ಯಾಚ್ ಮಾಡೋ ರೀತಿ ಇಲ್ಲ ಅನ್ನೋದು ಮತ್ತೊಮ್ಮೆ ಬಟಾ ಬಯಲಾಗಿದೆ. ಹೆಂಗ್ ನಡೀತಿದೆ ಆಪರೇಷನ್ ಅಂದ್ರೆ, ಭಾರತ ಅಟ್ಯಾಕ್ ಮಾಡಿದ್ ಒಂದು ಕಡೆಗೆ with number, with document, with video ಜಗತ್ತಿಗೆ ತೋರಿಸ್ತು, ನಾವು ಬರೀ ಟೆರರ್ ಕ್ಯಾಂಪ್ ಹೊಡೆದು ಬಿಸಾಕಿದೀವಿ ಅಂತ. ಆದ್ರೆ ಪಾಕಿಸ್ತಾನದ ಒಳಗಡೆ ಆಗ್ತಿದೆಯಲ್ಲ ಆಪರೇಷನ್ನು, ಪಾಕಿಸ್ತಾನದ ಒಳಗಡೆ ನಡೀತಿರೋ ಯುದ್ಧ ಇದೆಯಲ್ಲ, ಅದು ಕಂಪ್ಲೀಟ್ ಆಗಿ ಆಚೆಗೆ ಬರ್ತಿಲ್ಲ. ಆಚೆಗೆ ಬರ್ತಿರೋದು ಒಂದು 4-5% ಅಷ್ಟೇ. ಯಾಕಂದ್ರೆ ಪಾಕಿಸ್ತಾನದ ಆರ್ಮಿ ಅಥವಾ ಅಲ್ಲಿನ ಸರ್ಕಾರ ಅದನ್ನು ಮರೆ ಮಾಚ್ತಾ ಇದೆ. ಎಂಥ ಡ್ಯಾಮೇಜ್ ಆಗ್ತಿದೆ ಅಂದ್ರೆ ಹೊರಗಡೆ ಬರ್ತಿರೋ ಸುದ್ದಿ ದೃಶ್ಯಗಳೇ ಅಷ್ಟು ಶಾಕಿಂಗ್ ಆಗಿದೆ. ಇವತ್ತೊಂದು ದೃಶ್ಯ ನೋಡಿದ್ರಿ ನೀವು, ಇವತ್ತೊಂದು ಸುದ್ದಿಯನ್ನು ಆಲ್ರೆಡಿ ಮಾಡಿದ್ವಿ. 14 ಟಾಪ್ ಕಮಾಂಡೋಸ್, ಮಿಲಿಟರಿ ಟಾಪ್ ಆಫೀಸರ್ಸ್ನ ಬಲೂಚಿಸ್ತಾನ್ ಆರ್ಮಿ ಬ್ಲಾಸ್ಟ್ ಮಾಡ್ತು ನಿನ್ನೆ, ಮೊನ್ನೆ, ಆಚೆ ಮೊನ್ನೆ. ಅದರಲ್ಲೂ ಪಹಲ್ಗಾಮ್ ದಾಳಿ ಭಾರತದಲ್ಲಿ ಆದ್ಮೇಲಂತೂ ಪಾಕಿಸ್ತಾನದಲ್ಲಿ ಬಲೂಚಿಗಳ ಅಟ್ಟಹಾಸ ಪಾಕಿಸ್ತಾನದ ಮೇಲೆ ಯಾವ ಹಂತಕ್ಕೆ ಹೋಗಿದೆ ಅಂದ್ರೆ, ಬಲೂಚಿಸ್ತಾನ ಪ್ರದೇಶದಲ್ಲಿ ಹಿಡಿತವನ್ನೇ ಕಳೆದುಕೊಂಡ ಪಾಕಿಸ್ತಾನ ಒಂದಿಡೀ ನಗರವನ್ನು ವಶಕ್ಕೆ ತಗೊಂಡಿದ್ರು. ಇದೆಲ್ಲ ಇದುವರೆಗಿನ ಕಳೆದ 10 ದಿನಗಳ ಬೆಳವಣಿಗೆ. ಈಗ ನೋಡಿ, ಈ ಎಲ್ಲ ದಾಳಿಗಳಲ್ಲಿ ಪಾಕಿಸ್ತಾನ ಸೇನೆ ಬಲೂಚ್ ಆರ್ಮಿಯ ಮುಂದೆ, ಲಿಬರೇಷನ್ ಆರ್ಮಿಯ ಮುಂದೆ ಮಂಡಿಯೂರಿದೆ. ಇದರ ಬೆನ್ನಲ್ಲೇ ಬಲೂಚಿಸ್ತಾನ್ ಸ್ವಾತಂತ್ರ್ಯ ಘೋಷಣೆಯನ್ನ ಮೊಳಗಿಸಿದ್ದಾರೆ ಅಲ್ಲಿನ ಹೋರಾಟಗಾರರು. ಏನಂತ ಬರ್ಕೊಂಡಿದ್ದಾರೆ ಈಗ ಎಲ್ಲರೂ ಕೂಡ ಬಲೂಚಿಸ್ತಾನ್ ಆರ್ಮಿಯವರು? Once upon a time there was a Pakistan. Welcome to Balochistan, heaven on earth. Welcome to Hingla Mata Mandir situated in Democratic Republic of Balochistan ಅಂತ ಬರ್ಕೊಂಡಿದ್ದಾರೆ. ಹಿಂಗ್ಲಾ ಮಾತಾ ಮಂದಿರಕ್ಕೆ ಸ್ವಾಗತ ಅಂತ ಬಲೂಚಿಗಳು ಸ್ವಾಗತ ಮಾಡ್ತಿರೋದು ಯಾರನ್ನ? ಮಾತೆಯ ಮಂದಿರ ಇದೆ ಅಲ್ಲೊಂದು, ನಮ್ಮ ಬೆಂಗಳೂರಲ್ಲೊಂದು ಹಿಂಗ್ಲಾ ಮಾತಾ ಮಂದಿರ ಇದೆ, ವಿವಿಧ ಕಡೆಗಳೆಲ್ಲ ಮಂದಿರ ಇದೆ. ಬಲೂಚಿಸ್ತಾನದಲ್ಲಿ ಹಿಂದೂಗಳ ಈ ಪವಿತ್ರ ಮಂದಿರ ಇದೆ. Welcome to Hingla Mataji ಮಂದಿರ ಅಂತ welcome ಮಾಡ್ತಿದ್ದಾರೆ ಬಲೂಚಿಸ್ತಾನ್ ಪ್ರತ್ಯೇಕತಾವಾದಿಗಳು. ಅಂದ್ರೆ ಅವರು ಸ್ವತಂತ್ರ ಆಗ್ಬೇಕು ಅಂತ ಬಯಸ್ತಿರುವಂತ ಅಲ್ಲಿನ ಪ್ರಮುಖ ಹೋರಾಟಗಾರರ ಸ್ಟೇಟಸ್ ಇದೆ ಇವತ್ತು. Welcome to Balochistan, heaven on earth ಅನ್ನುವಂಥ ಬರಹದೊಂದಿಗೆ ಬಲೂಚಿಸ್ತಾನ ಈ ಕ್ಷಣ ಸ್ವತಂತ್ರವಾಗಿದೆ ಅನ್ನುವಂಥ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಹೆಂಗಾಗಿದೆ ಪಾಕಿಸ್ತಾನ ಆರ್ಮಿಗೆ ಅಂದ್ರೆ ಕಂಪ್ಲೀಟ್ಲಿ ಬಲೂಚಿಸ್ತಾನದ ಮೇಲೆ ಹಿಡಿತವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ನಿನ್ನೆ ಅಟ್ಯಾಕ್ ಆಯ್ತಲ್ಲ ಭಾರತದಿಂದ ಉಗ್ರರ ನೆಲೆ ಮೇಲೆ, ಆವಾಗ ಜೈ ಹಿಂದ್ ಘೋಷಣೆಯನ್ನ ಮೊಳಗಿಸಿದ್ದು ಇದೇ ಬಲೂಚ್ ಹೋರಾಟಗಾರರು ಮತ್ತು ಖೈಬರ್ ಪಖ್ತೂನ್ಖ್ವಾದಲ್ಲಿರುವಂತಹ ಜನ, PK ಹೋರಾಟಗಾರರು, ಪಶ್ತೂನಿಗಳು. ಇಷ್ಟು ದೊಡ್ಡ ಬೆಳವಣಿಗೆ ಪಾಕಿಸ್ತಾನದ ಒಳಗಡೆ ಆಗ್ತಿದೆ. ಸೊ ಪಾಕಿಸ್ತಾನ ಒಡೆದು ಹೋಳಾಗೋದ್ರಲ್ಲಿ ಡೌಟೇ ಇಲ್ಲ, ಭಾರತವೇ ಅದಕ್ಕೆ ಕಾರಣವಾಗಲಿದೆಯಾ ಅನ್ನುವಂಥ ಬಹುದೊಡ್ಡ ಬೆಳವಣಿಗೆ ಒಂದು ಆಗ್ತಾ ಇದೆ. ಭಾರತ ಈ ಸಲ 2025 ಮುಗಿಯೋದ್ರೊಳಗಡೆ ಭಾರತದ ನಾಯಕತ್ವ ಪಾಕಿಸ್ತಾನವನ್ನ 4 ಹೋಳು ಮಾಡುತ್ತೆ, ಅಫ್ಘಾನ್ಗೆ ಹೆಲ್ಪ್ ಆಗೋ ರೀತಿ ಮತ್ತು ಬಲೂಚಿಸ್ತಾನ್ PK ಅವರು ಅಂದುಕೊಂಡಂತೆ ಸ್ವಾತಂತ್ರ್ಯಗೊಳಿಸೋದು, POKಯನ್ನ ನಮ್ಮದಾಗಿಸ್ಕೊಳ್ಳೋದು, ಇದು 4 ಬೆಳವಣಿಗೆ ಆಗೇ ಆಗತ್ತೆ ಅನ್ನುವಂಥ ಘೋಷಣೆ ಈಗಾಗಲೇ ಬಿಜೆಪಿಗರಿಂದ ಮೊಳಗಿದೆ. ಸರ್ಕಾರ ಆ ನಿಟ್ಟಿನಲ್ಲಿ ಅಧಿಕೃತ ಹೆಜ್ಜೆಯನ್ನ ಇಟ್ಟೇ ಬಿಡುತ್ತಾ ಅನ್ನುವಂಥ ಒಂದು ಬೆಳವಣಿಗೆ ಪಾಕಿಸ್ತಾನದ ಒಳಗಡೆ ಆಗ್ತಿದೆ. ಇದ್ರ ಬೆನ್ನಲ್ಲೇ ನೋಡಿ, ಪಾಕಿಸ್ತಾನದಲ್ಲಿ ಮೆಗಾ ಬ್ಲಾಸ್ಟ್ಗಳು, ಸರಣಿ ಬ್ಲಾಸ್ಟ್ಗಳು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಡ್ರೋನ್ ಬಂದು ಬಂದು ಹೊಡಿತಾ ಇದೆ. ಯಾರೋ ಫ್ರೀಲ್ಯಾನ್ಸಿಂಗ್ ಜಾಬ್ ಮಾಡ್ತಿದ್ದಾರಾ ಭಾರತದ ಪರವಾಗಿ ಅನ್ನೋ ರೀತಿಯಲ್ಲಿ ಅಲ್ಲೇ ಕೂತ್ಕೊಂಡು ಇಲ್ಲಿನವರ ಪರವಾಗಿ ಮಾಡ್ತಿದ್ದಾರ ಅನ್ನೋ ರೀತಿಯಲ್ಲಿ ಚರ್ಚೆಗೆ ಕಾರಣ ಆಗಿದೆ. ಪಾಕಿಸ್ತಾನ ಅಂತೂ ಭಾರತವನ್ನೇ ದೂರ್ತಿದೆ. ಸಹಜವಾಗಿ ಬಲೂಚ್ ಹಿಂದೆ ಭಾರತ ಇದೆ, ಇದೆಲ್ಲ ಕೃತ್ಯಗಳ ಹಿಂದೆ ಭಾರತ ಇದೆ. ಅನ್ನೌನ್ ಗನ್ಮ್ಯಾನ್ಗಳ ಕೈ ಚಳಕ ಆಯ್ತು. ಈಗ ಅನ್ನೌನ್ ಆಪರೇಟರ್ಸ್ ಯಾರವರು ಡ್ರೋನ್ ಬಿಡ್ತಾ ಇರೋದು? ಲಾಹೋರ್ ಒಳಗಡೆ airport blast, Karachi airport, Islamabad airport ಎಲ್ಲ ಬಂದಲ್ಲ, ಆಪರೇಷನ್ ಬಂದು ವಿಮಾನಗಳು ಎಲ್ಲೂ ಹಾರಾಡೋ ಹಾಗಿಲ್ಲ. ಅಷ್ಟು ದೊಡ್ಡ ಬೆಳವಣಿಗೆ ಲಾಹೋರಲ್ಲಾಗಿದೆ. ಕಂಪ್ಲೀಟ್ ಆಗಿ ಪಾಕಿಸ್ತಾನ ಈಗ ಸ್ತಬ್ಧವಾಗುವಂತಹ ಪರಿಸ್ಥಿತಿ ಉದ್ಭವ ಆಗಿರೋದು. ಬ್ಯಾಕ್ ಟು ಬ್ಯಾಕ್ ಬ್ಲಾಸ್ಟ್ಗಳಾಗ್ತಿದೆ ಪಾಕಿಸ್ತಾನದಲ್ಲಿ. ಸದ್ಯ ಈಗ ವಾಲ್ಟನ್, ಕರಾಚಿ ಏರ್ಪೋರ್ಟ್, ಇಸ್ಲಾಮಾಬಾದ್ ಏರ್ಪೋರ್ಟ್ ಎಲ್ಲ ಆಪರೇಷನ್ಸು ಬಂದ್ ಆಗಿದೆ. ಶೇಖ್ಪುರ, ಘೋಟ್ಕಿ, ಚಕವಾಲಾದಲ್ಲಿ ಭಾರಿ ಪ್ರಮಾಣದ ಬ್ಲಾಸ್ಟ್ ಆಗಿರುವಂತಹ ಸುದ್ದಿ ಈ ಕ್ಷಣದಲ್ಲಿ ಬರ್ತಾ ಇದೆ ನೋಡಿ. ಈ ಕ್ಷಣದಲ್ಲಿ ಬರ್ತಿರುವಂತಹ ಲೈವ್ ಅಪ್ಡೇಟ್ ಇದು. ಶೇಖ್ಪುರ, ಘೋಟ್ಕಿ, ಚಕವಾಲದಲ್ಲೂ ಕೂಡ ಬ್ಲಾಸ್ಟ್ ಆಗಿದೆ. ಲಾಹೋರ್ನಲ್ಲಿ ಅಲ್ಲಿನ ಏರ್ಪೋರ್ಟು, ನೌಕಾನೆಲೆಯ ಕಾಲೇಜು, ಹಲವೆಡೆ ಸರಣಿ ಬ್ಲಾಸ್ಟ್ ಬೆನ್ನಲ್ಲೇ ಈಗ ಶೇಖ್ಪುರ್, ಘೋಟ್ಕಿ, ಚಕವಾಲದಲ್ಲೂ ಕೂಡ ಸುದ್ದಿ ಬರ್ತಾ ಇದೆ. ಹೋಗಿ ಹೋಗಿ ಬಾಂಬ್ಗಳನ್ನ ಉಡಿಸ್ ಮಾಡ್ತಿದ್ದಾರೆ. IED ಬ್ಲಾಸ್ಟ್ಗಳಾಗ್ತಿವೆ, ಮಿಲಿಟರಿ ವಾಹನವೇ ಛಿದ್ರವಾಗ್ತಾ ಇದೆ. ಏರ್ಪೋರ್ಟ್ ಕಾರ್ಯಾಚರಣೆ ಕೂಡ ಈ ರೀತಿ ಪರಿಸ್ಥಿತಿಯಲ್ಲಿ ಈಗ ಪಾಕಿಸ್ತಾನವನ್ನು ಕಂಗಾಲು ಮಾಡಿರೋದು. ಸೊ ಪಾಕಿಸ್ತಾನ ಭಾರತವನ್ನು ಹೊಡೆಯುತ್ತಾ? ಹೊರಗಡೆ ಬಂದು ಪಾಕಿಸ್ತಾನ ಭಾರತವನ್ನು ಟಚ್ ಮಾಡುತ್ತಾ? ನಿನ್ನೆ ಒಂದು ಆಪರೇಷನ್ ಆಯ್ತು ಭಾರತದಿಂದ. ಬಹಳಷ್ಟು ಜನ ನಮ್ಮ ಸುದ್ದಿ ನೋಡಿ ಇದು ಫೇಕ್ ನ್ಯೂಸು, ಎಲ್ಲೂ ಬಂದಿಲ್ವಲ್ಲ ಅನ್ನೋ ರೀತಿಯಲ್ಲಿ ಕಮೆಂಟ್ ಮಾಡಿದ್ರಿ. JF-17 ಅನ್ನುವಂಥ ನ್ಯೂ ಜನರೇಷನ್, ಫಿಫ್ತ್ ಜನರೇಷನ್ ಚೈನಾದ ಯುದ್ಧ ವಿಮಾನ ಅದು. ಫಿಫ್ತ್ ಜನರೇಷನ್ ಯುದ್ಧ ವಿಮಾನ ಅದು. ಸರ್ಚ್ ಮಾಡಿ ನೋಡಿ, ಸಿಂಪಲ್, ನಿಮ್ಮ ಬೆರಳು ತುದಿಯಲ್ಲಿ ಈಗ ಸುದ್ದಿ ಸಿಗತ್ತೆ. ನಿಮ್ಮ ಫೋನಲ್ಲಿ JF-17 ಯುದ್ಧ ವಿಮಾನವನ್ನು ಭಾರತದ ಸೇನೆ ಹೊಡೆದಿದ್ಯಾ ಇಲ್ವಾ ಅಂತ ಸರ್ಚ್ ಮಾಡಿ ನೋಡಿ. ಚೀನಾ ಮೇಡ್ JF-17 ನ ಭಾರತದ ಸೇನೆ ಹೊಡೆದು ಬಿಸಾಕಿದೆ. ಪಾಕಿಸ್ತಾನ ಭಾರತದೊಳಗಡೆ ನುಗ್ಗಿಸ್ಬೇಕು, ನಮ್ಮ ಏರ್ ಸ್ಟ್ರೈಕ್ಗೆ ರಿಟಾಲಿಯೇಟ್ ಆಗಿ ಅಂತ ಟ್ರೈ ಮಾಡ್ತಾ ಇದ್ದಾಗಲೇ ಛಿದ್ರವಾಗಿ ಹೋಯ್ತು. ನಮ್ಮ ಭಾರತದ ಡಿಫೆನ್ಸ್ ಸಿಸ್ಟಮ್ ಆಗಿದೆ, ಆದರೆ ಪಾಕಿಸ್ತಾನದ ವೀಕ್ನೆಸ್ ಹೆಂಗಿದೆ ಅಂದ್ರೆ ಒಳಗಡೆ ಹೋಗಿ ಡ್ರೋನು ಬಾಂಬ್ ಅಂತ ತಗೊಂಡು ಕೆಳಗಡೆ ಹೋಗಿ ಡ್ರಾಪ್ ಮಾಡೋದು, ಬ್ಲಾಸ್ಟ್ ಆದ್ರೂ ಕೂಡ ಅವ್ರಿಗೆ ಡಿಟೆಕ್ಟ್ ಮಾಡೋಕ್ಕಾಗ್ತಿಲ್ಲ. ನಿನ್ನೆ ಅಷ್ಟೇ ಆ ಫೇಲ್ಯೂರ್ ಇಡೀ ಜಗತ್ತಿನ ಮುಂದೆ ಬಟಾ ಬಯಲಾಯ್ತು. ಇವತ್ತು ಮತ್ತೆ ಅಂಥದ್ದೇ ಡ್ರೋನ್ ಬ್ಲಾಸ್ಟ್, ಅಂದ್ರೆ ಡ್ರೋನ್ ಮೂಲಕ ಬ್ಲಾಸ್ಟ್. ಏರ್ ಡಿಫೆನ್ಸ್ ಸಿಸ್ಟಮ್ ಅವ್ರದ್ದು ಕೊಲಾಪ್ಸ್ ಆಗಿದೆ. ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್ ಅವರು ಅಳವಡಿಸ್ಕೊಂಡಿರೋದು ಅಂದ್ರೆ ಅವರ ಟೆಕ್ನಾಲಜಿಗಳನ್ನ, ಅದು ಕೊಲ್ಯಾಪ್ಸ್ ಆಗಿದೆ. ಅವರ ಯುದ್ಧ ವಿಮಾನ ಅವರು ತಯಾರು ಮಾಡಿದ್ದು ಅದು ಕೂಡ ಭಾರತ ಉಡೀಸ್ ಮಾಡಿದೆ. ಪಾಕಿಸ್ತಾನಕ್ಕಾಗಿರೋದು ಅಂತಿಂಥ ನಷ್ಟ ಅಲ್ಲ, ಅವ್ರು ಮಾಡಿರೋದು ಒಂದೇ ಒಂದು ದೊಡ್ಡ ನಷ್ಟ ಭಾರತಕ್ಕೆ. ನಮ್ಮ ಗಡಿಯಲ್ಲಿ 15 ಜನ ಅಮಾಯಕರನ್ನ, ನಾಗರಿಕರನ್ನ ದಾಳಿ ಮಾಡಿ ಹೊಡೆದಿದ್ದಾರೆ. ಅದು ಭಾರತವನ್ನು ಮತ್ತಷ್ಟು ಕೆರಳಿಸಿದೆ. Bharat big step operation all out ಮಾಡೋದಕ್ಕೆ ಅವರೇ ದಾರಿ ಓಪನ್ ಮಾಡ್ಕೊಡ್ತಿರೋ ರೀತಿಯಲ್ಲಿ ಆಗ್ತಿದೆ. ಈ ಹೊತ್ತಲ್ಲಿ ಸ್ವತಂತ್ರ ಬಲೂಚಿಸ್ತಾನ ಆಗೇ ಬಿಟ್ಟಿದೆ ಅನ್ನುವಂಥ ಘೋಷಣೆ ಹೋರಾಟಗಾರರಿಂದ ಮೊಳಗಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.